ಎಲ್ಲೇ ವಯ್ಯಲ್ಲ ಆಯರ್ ಬರ್ಬೇಕಿತ್ತು ಇಟ್ಟೋದ್ ಕಾಲಿಗೆ ಬತ್ತಾನಂತ ಸುದ್ದಿ ಬಂದಿತ್ತು ನಮ್ಗ, ಇನ್ನೂ ಬಂದಿಲ್ಲ. ಮಾಮ ಹೇಳಿದ ಇವತ್ತು ಬೇಡ ಅಂತೇಳಿ, ಅದಕ್ಕೆ ನಾಳಕ್ ಬತ್ತಾನ. ಓ, ನೀನು ಹೇಳಿದ ತಕ್ಷಣ ಬಂದ್ಬಿಡ್ಬೇಕೇನ? ನನ್ನ ಇಷ್ಟ ಕಣೆ, ನನ್ನ ಜಮೀನು ನನ್ನ ಆಸ್ತಿ, ನನ್ನ ಹೆಸರು ಮಾಡಿಸ್ಕೊಂಡು ಮಾರ್ತೀನಿ. ನೀನ್ಯಾಕ ಬತ್ತಿ ಮಧ್ಯಕ್ಕ? ಹೋಗು ಸುಮ್ಕ.
ನೀನು ಅನ್ನೋ ಬಂಗಾರಿ, ಇವ್ರನ್ನ ಸಿಂಗಾರಿ ಅಮ್ಮನ್ನ ಮತ್ತು ಅವ್ರನ್ನ ಎಲ್ಲಾರನ್ನ ಉಡೀಸ್ ಮಾಡ್ಬಿಡ್ತೀನಿ. ಇಲ್ಲ ಕಥ ಮುಗಿಸ್ಬಿಡುಮ, ತಲಾಗ ಇಟ್ಕೊಂಬೇಡ ಹೋದ್ರೋಯ್ತರ.
ಏಯ್ ಯಾವನ್ಲ ಅವನ ಮೆಂಟ್ರು ಕುಡ್ಸೋಳ ಮಗನ, ಬಾ ಬಾರಲ್ಲ, ಬಾ ಮುಂದಕ್ಕ, ಸಾಯಿಸುವಂತೆ ಬಾರಲ. ಯಾರ ಮಕ್ಳು ಗೊತ್ತೇನು? ಆ ಲಕ್ಷ್ಮಿ ಮಗಳು, ಲಕ್ಷ್ಮಿಗೆ ಎಷ್ಟೈತೆ ದರ್ಪ, ಅದಕ್ಕಿಂತ ಹತ್ತು ರೂಪಾಯಿ ಐತಿ. ಬಾರ್ಲೆ ಮೆಂಟ್ರು ಕುಡ್ತಾನ. ಎದಕ್ಕ ಹಿಂದಕ್ಕ ಮಕ್ಕಳ ಬಚ್ಚಿಟ್ಕಂತಿ, ಬಾ ಬಾರ್ಲೆ.
ಇದೇನಪ್ಪ ನಾನು ಏನ್ರು ಈಟ್ ಮಾತಾಡಕ್ಕಿಲ್ಲ, ಮನೆ ಒಳಗ ಒಳ್ಳೆ ಶಾಂತಿ ರೂಪದಾಗಿರ್ತಲ್ಲ ಅಂದ್ಬಿಟ್ಟು ಶಾಂತಿ ಅಂತ ಹೆಸ್ರಿಟ್ಟವ್ರ ಅನ್ಕೊಂಡಿದ್ದಿ. ಹೊರಗೆ ಬಂದ್ರ ಶಾಂತಿ ರೂಪ ಅಲ್ಲಪ್ಪ, ಈಕಿ ಎಲ್ಲಾರ್ಗು ವಾಂತಿ ಮಾಡಿಸ್ಬಿಡ್ತಾಳೋ ಅಷ್ಟು ಮಟ್ಗ ರಗಡವಳು ಇವಳು. ನಾನು ಶಾಂತಿ ಶಾಂತಿ ಶಾಂತಿಯಾಗ ಅವಳ ಜೋಳದ ರೊಟ್ಟಿ ಬಡಿಯೋದು ಮತ್ತು ಅಡುಗೆ ಮಾಡೋದು ಇಷ್ಟ ಕೆಲಸ ಈಕಿ ಗೊತ್ತಿರೋದು ಅನ್ಕಂಡೆ. ನನ್ಗೆ ಇವಾಗ ಅರ್ಥ ಆಗ್ತೈತಿ. ಯಾವತ್ತೂ ಜಗಳಕ್ಕೆ ಹೋಗಿದ್ದು ನೋಡಿತಿಲ್ಲ, ಇವತ್ತು ಕಣ್ಣಾರ ನನ್ನ ಹೆಂಡ್ರು ಜಗಳಕ್ಕಿರೋದು ನೋಡ್ತಾವನಿ ಕಾಣ್ತೈತಿ.
ಶಾಂತಿ ರಾಕ್, ನರಸಿಂಹ ಶಾಕು. ನರಸಿಂಹ ಮತ್ತ ಇವಳು ಬಂಗಾರಿ ಶಾಕ್ ಶಾಕ್ ಆಗ್ಬಿಟ್ರು. ಶಾಂತಿ ಸಖತ್ತಾಗಿ ರಾಕಾದ್ಲು. ಏನೇ ಮೊನ್ನೆ ಬಂದಿರೋ ಹುಡುಗಿ ನೀನು, ನೀನೇ ನನಗೆ ಮಾತಾಡ್ತಿ? ಹೋಗಿ ಸುಮ್ಕ. ಓ, ಈಟ್ ಉದ್ದಿಲ್ಲ, ಚೋಟ್ ಮೆಣಸಿಕಾಯಿ ಇದ್ದಂಗೆ ಇದೆ ಕುಳ್ಮಿನ್ರಿ, ಹೋಗು ಸುಮ್ಕ, ನಂದೇನು ಮಾತಾಡ್ತಿ? ಓ, ಬಂದ್ಬಿಟ್ಲು ಇಲ್ಲಿ ಅವಾಜಾಕಕ್ಕ.
ಏ ಮೆಂಟ್ರು ಕುಡ್ತಾಳ ಸಣ್ಣ ಸೂಜಿನೂ ಸುಧಾ. ಆ ಅವಶ್ಯಕತೆ ಇದ್ದಾಗ ಒಬ್ರನ್ ಕೊಲ್ಲುತ್ತೆ, ಅದನ್ ತಿಳ್ಕ. ಬೆಟ್ರ ಹತ್ರ ಒಂದೇ ಸರಿ ಚಕ ಪಕ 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 ಚುಚ್ಚುಬಿಟ್ರೆ ಏನಿಲ್ಲ ಮಗಳೇ, ಒಂದೇ ಕಿತ ಹೋಗ್ಬಿಡ್ತಾರ, ಅದನ್ ತಿಳ್ಕ. ಸಣ್ಣ ಸೂಜಿ, ಸಣ್ಣ ಸೂಜಿನ ಸುಧಾ ಸಾಯಕ್ ಬರ್ತಾವ. ಸಾಯ್ಸಕ ಚಿಕ್ಕೋಳು ಪಕ್ಕೋಳು ಅನ್ಕೊಂಡ್ ಮಾತ್ಗೆ ದಾಡಕ್ ಬಂದಿ ಅಂದ್ರೆ ಚೋಟ್ ಮೆಣಸಿಕಾಯಿ ಅಂತೆ. ನೀ ಹೆಸ್ರಿಟ್ಟಿ ಅಮ್ಮಿ ನಂಗ, ನಿಮ್ಮ ಅಪ್ಪ ನಿಮ್ಮ ಹೆಸ್ರಿಟ್ಟವ್ರ ಚೋಟ್ ಮೆಣಸಿಕಾಯಿ ಅಂತೇಳಿ. ಓ, ನಮ್ಮ ಅತ್ತೆ ಎದುರ್ಗ್ ಸೇರ್ಬೇಕಾದ್ರು ನಮ್ಮ ಇಬ್ರು ಅತ್ತೆ ತಿರ್ಗು, ನಮ್ಮ ದೊಡ್ಡ ಅತ್ತೆಗ ನಮ್ಮ ಚಿಕ್ಕ ಅತ್ತೆಗ. ಹಾ, ನಮ್ಮ ಮಾವದಿರ್ಗ ಮೊದ್ಲು ಹೋಗ್ಬೇಕಾಗಿರೋದು, ಆಮೇಲೆ ಅತ್ತೆ ತಿರ್ಗ ಹೋಗ್ತಾವ. ಅದ್ ಕಂಡೈತಿ ಹೋಗೋದು. ನೀನು ಫಸ್ಟ್ ಬರ್ಕೊಟ್ಬಿಟ್ಟು ತಿಕ್ಕ ಮುಚ್ಕೊಂಡ್ ಜಾಗ ಖಾಲಿ ಮಾಡಮ್ಮಿ. ನಿಮ್ಮೂರ್ದು ಅದ್ಯಾವ್ದೋ ಬೆಂಗಳೂರಾಗ ಆಟ್ ಅಪಾರ್ಟ್ಮೆಂಟ್, ಅಷ್ಟು ಅಪಾರ್ಟ್ಮೆಂಟ್ ಕಟ್ಟೀನಿ ಅಂತೀಯಲ್ಲ, ಅಲ್ಲಿ ಹೋಗ್ ಕುಂದ್ರೋಗು. ಅದನ್ ಬಿಟ್ಟು ನಮ್ಮ ಅತ್ತೆದು ನನ್ ಗಂಡಂದು ನಮ್ಮ ಮನೆಯವ್ರದ್ದು ವಿಚಾರದ್ದು ಮಾತಾಡಕ್ ಬಂದಿ ಅಂದ್ರೆ ಸರಿಯಾಗಿ ಬದ್ದೆ ಮೇಲೆ ಒದಸ್ಕೊಳ್ಳೋದು ಲೌಡಿ ನೀನು.
ಸುಮ್ಕಿರೆ ಬಂಗಾರಿ, ಅವ್ರ ಉನ್ ಕೈಯಾಗ ಅದೇ ನೋಡಿ ಅಂತ ಅವನು ಬಾಡಿ ಬಿಲ್ಡ್ರನ್ನ ಹೆಂಗೆ ತೆಗ್ದಿದ್ಲು ನೋಡಿ ತಾನ. ಇನ್ನು ಅವ್ರ ಮಗಳು ಕೇಳ್ಬೇಕಾ, ಕೈಯಾಗ ಬೆಳ್ಳಾಗ ಸುತ್ತಿಸ್ಬಿಡ್ತಾಳ ಸುಮ್ ಕುಂದ್ರ.
ಕ್ರೇ ಸಾಕಾಯ್ತಾ? ಆಗಿರ್ಲೇಬೇಕು ತಾನೆ, ಆಗಿರ್ಬೇಕು ಅಂತ ತಾನೇ ನನ್ನ ಮತ್ತೆ ಚೇತ ಬಂದಿರೋದು ಇವತ್ತು. ನನ್ ಗಂಡ ಅಂತಿದ್ದ ದಿನಾಗ್ಲೂ ಜೋಳದ ರೊಟ್ಟಿ ಬಡಿತಿಲ್ಲ ಹುಡಿ ನೀನು, ನಿಂಗೇನು ಮಾತಾಡಕ್ ಬರಕಿಲ್ಲ ಅಂತೇಳಿ. ನಾವು ಮಾತ್ ತೆಗ್ದು ಅಂದ್ರ ಮುಂದೆ ಇರೋರು ನಡ್ಗೋಬೇಕು, ಆ ತರ ನಾವು ನಡ್ಗಿಸೋದು. ಅದನ್ ತಿಳ್ಕ ಮೊದ್ಲು. ನಮ್ಮವ್ವ ಅದ್ನ ಹಂಗ ಹೇಳ್ಕೊಟ್ರದು. ನೀನು ಯಾವ್ದೇ ಕಾರಣಕ್ಕೂ ಮಾತ್ ನಿಲ್ಸಬಾರ್ದು. ಅವ್ರು ಎಷ್ಟ್ ಜಗಳ ಮಾಡ್ತಾರ ಅವ್ರ ಹತ್ತು ಬಿಟ್ಟು ನೀನ್ ಮಾಡಿ ಅಂದ್ರ ಅವ್ರು ಮುಂದೆ ಇರೋರು ಎದ್ರಕೊಂಡು ಹೋಗ್ತಾರ ಅಂತ ನಮ್ಮವ್ವ ನನ್ಗೆ ಹೇಳ್ಕೊಟ್ರದು. ಅದೇನ್ ಆಡ್ತೀರಿ ಆಡ್ರೆ, ನೀವು ಬೈರಿ ನಾನು ಬೈತೀನಿ, ನೀನ ನಾನ ನೋಡ ಬಿಡುಮ. ಇವತ್ತು ನಮ್ಮತ್ತೆಗೆ ಏನ್ ಮಾತಾಡ್ತೀರ, ಮುಚ್ಕೊಂಡೋಗಿ ಪಚ್ಕೊಂಡೋಗಿ ಅಂತೇಳಿ. ನಾವೇನಾದ್ರು ನಿಮ್ಮ ಯಾಕ ಬಂದೀವಿ? ನಾವು ಬಂದಿರೋದು ಅರ್ಚನಮ್ಮನ ಮನೆ ಯಾಕೆ. ಅರ್ಚನಮ್ಮ ಬಂದು ನಿನ್ನ ಕಡೀರಿ ಮನೆ ಬಿಟ್ಟು ಹೋರಿ ಅಂತನ್ಲಿ, ಅವಾಗ ನಾವ್ ಅವ್ರ ಮಾತ್ ಕೇಳ್ತೀವಿ. ಅದನ್ ಬಿಟ್ಟು ನೀನೇ ನಮಗೆ ಮಾತಾಡೋದು, ಮನೆ ಬಿಟ್ಟು ಹೋಗು ಅನ್ನಕ್ ನೀನ್ ಅವಳಮ್ಮಿ ನಿನ್ಗ ಇಟ್ಟಿಲ್ದಂಗ ಕೂಳಿಲ್ದಂಗ ಬಂದಿ ಮಂದಿ ಮನ್ಯಾಗ ಬಿದ್ದೀಯ. ಅಕಸ್ಮಾತ್ ಇಟ್ಟಿದ್ದೀರ ಬೇರೆ ಮನ್ಯಾಗ ರೊಕ್ಕಿದ್ದೀರ ಬೇರೆ ಮನ್ಯಾಗ ಎಲ್ಲಾರು ತಕೊಂಡು ಚೆನ್ನಾಗಿರ್ತಿದೆ. ಅದೇ ಮಂದಿ ಮನ್ಯಾಗ ಅದ ಗೇನಾದ ಸೂಳೆ ನೆಲ ಡೊಂಕು ಅಂತಿದ್ಲಂತ ಹಂಗಿಯ ನಿಂದು. ಹಾ, ಏಟೈತಿ ನೋಡ ನಿನ್ಗ.
ಅಂತೀಯಮ್ಮ ಬಾಯಿ ತಕ, ನೀನು ಮಾತಾಡಿದ್ ನೋಡಿ ಅವ್ರಿಗೆ ಮಾತಾ ಹೊರಡ್ತಿಲ್ಲ. ಹಾ, ಅವನಿಗಿಂತ ಹೆಚ್ಚಾಗಿ ಮಾತಾಡ್ತಾಳ ಅಂದ್ಬಿಟ್ಟು ಬಾಯೇ ಮುಚ್ಚಿಬಿಟ್ಟವ್ರ ಅವರು. ಅಲ್ಲಿ ಮಾತಾಡಕ್ಕೆ ಏನೈತೆ, ಅದು ಇದು ಕುಸ್ಕ ಪುಸ್ಕ ಅಂತವ್ರ. ಬಾ, ನಾನು ಮಾತಾಡ್ತೀನಿ.
ಮತ್ತಿಂದಕ್ ಬಾ ಅಂತ ಅಂದ್ರು ಅಂತ ಹೋಗ್ತಾನೆ. ಇಲ್ಲ ಅಂದ್ರೆ ಮಾತ್ರ ನೀನು ಅಂದ್ರೆ ನಿಮ್ಮ ಅಪ್ಪನ್ ತಿನ್ಲೇ ಲೌಡಿ, ಇನ್ನೊಂದ್ಕಿತ ಅನ್ಬಾರ್ದು ನೀನು, ಸರಿಯೇನಾ? ತೀಕ ಮುಚ್ಕೊಂಡ್ ಕುಂತ್ಕೊಂಬೇಕು. ಕುಂತಿಯಲ್ಲ ಮಂದಿ ಮನ್ಯಾಗ, ಏನೋಳ ರಾಣಿ ಕುಂತ ಕುಂತಾಳ. ತೀಕ ಮ್ಯಾಕೆ ಇರ್ಬೇಕನ್ನ ಚರ್ಮಕ್ಕಿ ಕೆಳಗ್ ಕುಂತ್ಕೊಂಡ್ಬಿಟ್ರೆ ಅಂಟ್ರು ಸಂದೋದದೇನೋ. ನಾವು ಸಾವ್ಕಾರ ಮನೆ ಸೊಸೆಯಾಗಿವಿ, ಆದ್ರೂ ನಾವು ಕೆಳಗ್ ಕುತ್ಕತಿ. ನಮ್ಮ ಅತ್ತೆ ಒಂಥರ ಒಂದೊಂದ್ಕಿತ ಕೆಳಗ್ ಕುಂತ್ಕಂತಾರ. ಅಯ್ಯೋ ಇವತ್ತು ದುಡ್ಡೈತೆ ಅಂತ ಮರಿಬಾರ್ದವ, ಹಳೆದೆಲ್ಲ ನೆನ್ಸ್ಕೊಂಬೇಕು ಅಂತ. ಏನ್ ಇವಳು ಗೌಡ್ರ ಮನೆ ಸಾವ್ಕಾರ ಮನೆ ಹುಡುಗಿ ಇವಳು, ಏನ್ ತಿಕ ಅಂಡು ಇದ್ರಾಗ ಇರ್ಬೇಕು ಚೇರ್ನಾಗಿ. ಫೆವಿಕಲಾಕ ಅಂಟಿಸ್ಕೊಂಬಿಡು ಚೇರ್ಕ, ಚೆನ್ನಾಗಿರುತ್ತ. ಹ್ಮ್ ಮಕ ನೋಡು ಮಕವ ಹೆಂಗ್ ಗುರಾಯಿಸ್ತಳ. ಕಣ್ ಕಣ್ಗುಡ್ಡ ಕಿತ್ತಾಕ್ಬಿಡ್ತೀನಿ, ಕಣ್ಗುಡ್ಡ ಕಿತ್ತಿ ಗೋಲಿ ಗೋಲಿ ಆಡ್ಬಿಡ್ತೀನಿ, ತಿಳ್ಕೊಂಬಿಡೋದ್ನ.
ಏ ಶಾಂತಿ ಬಾಯಿಂದುಕ, ನೀನ್ ನೋಡ್ ನಡ್ಗೋಗ ಅವಳು ಆಗ್ಲಿ ಅವಳು ಅವಳ್ದೇನ್ ಮಾತಾಡ್ತಿ? ಬಾ ಬಾ ಬಾ. ನಡುಗ್ತಾವಳೆ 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 ನಮ್ ಚಿಕ್ಕವ. ನೋಡ್ರಪ್ಪ ನೋಡ್ರಪ್ಪ ನಮ್ ಚಿಕ್ಕವ ನಡುಗ್ತಾವಳೆ ನಡುಗ್ತಾವಳೆ ನಮ್ ಚಿಕ್ಕವ. ಅಯ್ಯೋ ಕೈ ನಡುಗ್ತೈತೆ ಕಡೆ, ಬಾರೆ ಕಡೆಕೆ ಸ್ಲೋಕಿ ಕೊಡದ್ಬಿಟ್ಟದು. ಅಲ್ಲಲ್ಲೇ ನನ್ನ ಹೆಂಡ್ರು ಚೆನ್ನಾಗ ರೋಪ ಆಗ್ತಾಳಕಲೆ, ನನ್ಗೆ ಗೊತ್ತಾ ಇದ್ದಿಲ್ಲ ಕಣ್ ಶಾಂತಿ ನೀನು ಈ ಥರ ಮಾತಾಡ್ತೀಯ ಅಂತೇಳಿ. ನಾನು ಶಾಲೆಯಾಗೂ ನೋಡಿದ್ದಿಲ್ಲ. ಇಲ್ಲೇನಾ ನೀನು ನಿಮ್ಮವ್ವ ಅಂದ್ರೆ ನಿಮ್ಮ ಅವ್ವಂಗಿಂತ ಹೆಚ್ಚಿಲ್ಲೇ ನೀನು? ಹಾಂ, ನಿಮ್ಮ ಮನ್ಯಾಗ ಯಾರು ಹಿಂಗೆ ಜಗಳ ಮಾಡ್ತಿದ್ರು ಹೇಳು? ಪಾಪ ಅವಳು ಕಾಳಮ್ಮ ಅಜ್ಜಿಗಂತೂ ಬರೋಕೆ ಇಲ್ಲ ಈ ಥರ ಜಗಳ ಮಾಡಕ್ಕ. ನೀನು ಯಾರು ನಡ್ಕೊಳ್ತೀಯ ಸಂತಿ ಹೇಳ ನಂಗೊಂಚೂರು, ನಾನು ಅವ್ರ ಹತ್ರ ಹೋಗಿ ಟ್ರೈನಿಂಗ್ ತಕೊಂಬರ್ತೀನಿ.
ಹ್ಞೂ, ನಾಳೆಯಿಂದ ನಿಂಗೆ ಹೇಳ್ಕೊಡ್ತೀನಿ ಬಾ. ನನ್ನ ಹತ್ರ ನೂರು ರೂಪಾಯಿ ಕೊಟ್ಟು ದಿನಕ್ಕ ನೂರು ರೂಪಾಯಿ ಕೊಡು, ತಿಂಗ್ಳಿಗೆ ಮೂರು ಸಾವಿರ ಆಗ್ತಾವ. ನಾನು ಹೊರ್ಗೋಗಿ ದುಡಿಯೋದೇನಿಲ್ಲ. ಹಾ, ಕೊಟ್ಬಿಡು ತಿಂಗ್ಳಿಗೆ ಮೂರು ಸಾವಿರ. ನಿನ್ಗೆ ಹೇಳ್ಕೊಡ್ತೀನಿ ಹೆಂಗ್ ಮಾತಾಡೋದು ಹೆಂಗ್ ಬಿಡೋದು ಅಂತೇಳಿ.
ಅವ್ವ ನನ್ನ ಹೆಂಡ್ರು ಬಾರಿ ಅವಳಪ್ಪ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೀನಿ ಮಾತಾ ಬರಕ್ಕಿಲ್ಲ ಅಂತೇಳಿ. ಬಾಯಿ ಬಿಟ್ರ ಮಾತಾ ನಿಲ್ಸಕ್ಕಿಲ್ಲ. ಇವಾಗ ಅರ್ಥ ಆಗ್ತೈತಿ ನಿಮ್ಮವ್ವ ನಮ್ಮ ಮನ್ಯಾಗ ಸುಮ್ಮನೆ ಮದುವೆ ಮಾಡಿಲ್ಲ ನಿನ್ನ, ನೀನು ಬಾಯಿ ಬಡ್ಕೆ ಅಂತೇಳ ಮದುವೆ ಮಾಡೋಳು ನಮ್ಮವ್ವ. ನಿಮ್ಮ ಮನೆಯಾಗಿದ್ರ ಸ ಗೌಡ್ರ ಮನ್ಯಾಗ ಸರಿಯಾಗಿ ಸೂಟ್ ಆಗ್ತಾಳ, ಆಗ ಬಾಯಿ ಬಡ್ಕೆ ಅಂತೇಳ ಕೊಟ್ಟು ಕಳ್ಸಾಳ ನೋಡಿ ನಿಮ್ಮವ್ವ ನನ್ನ ನನಗೆ ಮದುವೆ ಮಾಡ್ಕೊಟ್ಟಾಳ.
ಹಂಗ ತಿಳ್ಕ, ಹಂಗ ತಿಳ್ಕೊಂಡ್ರೆ ಒಳ್ಳೇದು.
ತಿಳ್ಕೊಳ್ಳೋದು ಏನೈತಿ, ನೋಡ್ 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 ಸಾಕೈತೈತಲ್ಲ ನಂಗೆ, ಅದ ಸಾಕೈತೈತಿ ಬಿಡು.
ಯಾವಾಗ ಸುಮ್ಕೊಳ್ಳ, ತಮ್ಮ ತಮಾಷೆ ಮಾತಾಡ್ಕ ಮಾತಾಡ್ಕೊಂಡು ದೊಡ್ಡದ್ ಮಾಡ್ಕೊಂತೀವ, ನಾನು ಮಾತಾಡೋದಿಲ್ಲ ಹೋಗು.
ಓಲೋಲೋಲ ನನ್ನ ಹೆಂಡ್ರು ಮುನ್ಸ್ಕೊಂಬಿಟ್ರೆ ಭಾಳ ಚಂದ ಕಾಣ್ತಾಳು. ಏ ನಾ ತಮಾಷೆ ಮಾಡಿದ್ಲೆ, ನೀನೇನು ಆಗ್ಲ ಎಮೋಷನಲ್ ಆಗ್ಬಿಟ್ಟ. ಹಿಂಗೆ ಆಗ್ಬಾರ್ದು ಶಾಂತಿ, ಎಲ್ಲಾರ್ಗು ಒದ್ದಿ ವಾಂತಿ ಮಾಡ್ಸೋಳು ನೀನು, ಸರಿ ಸರಿಯಾಗಿ ಒದ್ದು, ನೀನು ಹಿಂಗೆ ಮಾಡ್ಬಾರ್ದು. ಖುಷಿ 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 ನನ್ನ ಹೆಂಡ್ರು ನಗ್ತಾಳು ನಗ್ತಾಳು ನಗ್ತಾಳು, ಬಂತು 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 ಬಂತು.
ಇದಕ್ಕೇನ್ ಕಮ್ಮಿ ಇಲ್ಲಕಪ್ಪ ನೀನಂತೂ. ಹೇ ಹೇ ಸುಮ್ಕಿರು, ಅದೇನ್ ನಗಿಸ್ತೀಯೋ ಅಷ್ಟು ನಗ್ಸೋದು ಏನೈತಿ, ಸುಮ್ನಿರು. ಅಲ್ಲಿ ಜಗಳ ಮಾಡ್ತಾರ ಆ ಕಡೆ ತಿರುಗಿ, ಅದೇನ್ ನೋಡು. ಅದನ್ ಬಿಟ್ಟು ನೀನ್ ನನ್ನ ಮಾತಾಡ್ಕೊಂಡ್ ಕುತ್ಕವ, ಅತ್ತೆ ಕೈಲಿ ಉಗಿಸ್ಕಂತಿ ನೋಡ.
ನೋಡೆ ಸಂತಿಯಮ್ಮ, ಮಾತು ನಿಲ್ಲಿಸ್ದಂಗ ಮಾತು ತುಟ್ಟು ಪಚ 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 ಅಂತ ಬಡ್ಕಂತಿದ್ರು ಇಲ್ಟೋತವ. ಇವಾಗ ನೋಡ ಒಂದು ಮಾತು ತುಟುಕ್ ಪುಟುಕ್ ಅಂತ ಬರ್ತಿಲ್ಲ, ಹೆಂಗ ಬಾಯಿಗ ಜೊಪ್ಪ ಆಗ್ಬಿಟ್ರು.
ಏ ಅರ್ಚನಮ್ಮ, ಏ ಅರ್ಚನಮ್ಮ, ಬಾ ವರಕ ಒಂಚೂರು, ನಿನ್ ಮಗ ಎಂತ ಗತಿ ಮಾಡೋಣ ಬಾ ವರಕ.
ಅಯ್ಯೋ ರೀ, ಯಾರಕ್ಕೆ ಹೋಗ್ದಂಗ ಆಯ್ತು ತಾನೇ? ನಡಿ ಓಮ, ಯಾರು ನೋಡುಮಂತ ಹೊರಕ, ನಡಿ ನಡಿ ಓಮ. ಏ ಸರ್ಕಲ್ ರೀ ಅತ್ತಕ, ಅರ್ಚನಮ್ಮ ಅಂತ ಯಾರಕ್ಕೆ ಹೋಗ್ತಾವ್ರ ನೋಡ್ತೀನಿ, ಹೋಗಿ ಹೊರ ಹೊರಕ ಯಾರದಕ್ಕೆ ಹೋಗ್ತಿರೋದು.
ನೀನೇನ್ ಅರ್ಚನಮ್ಮನ ಹೋಗ್ ನೋಡಕ್ಕ, ಹಿಂಗ ದಡಬುಡ್ ದಡಬುಡ್ ನೋಯ್ತಿದಿ, ಏನೋ ಕುತಂತ್ರಿ ಮಾಡ್ರಂಗಿದಿ, ಅದಕ್ಕ ನೆನ್ಸ್ಕೊಂಡ್ ಓಡ್ತಿದಿ. ಆ ನಿನ್ ಮಗನ್ ನೋಡ್ಬೈಲಿ ಅಂತದಿದ್ದು ಗೌಡ್ರು ನಮಗೂ ಕೇಳಿಸ್ತೈತಿ ಕಣ. ನಾವೇ ಹೋಮ ಅನ್ಬಿಟ್ಟು ನಾವ್ ಈ ಕಡೆ ನಮ್ಮ ಅತ್ತೆಗೆ ಹೇಳು ಮಾಡ್ಕೊಂಡಿದ್ ತಕ್ತಿದ್ವಿ. ನೀನ್ ಆಗ ಎದ್ದು ದಡಬುಡ್ ನೋಡ್ತಿದಿ ಅಂದ್ರೆ ನ್ಯಾಯ ಮಾಡಿದ ಏನೋ ಕೆಲ್ಸ ಅಕ್ಕಿ ನಿಲ್ದಂಗ್ ಓಡ್ತಿದಿ.
ಸರಿ ಬರಂಗೆ ಅವ್ವ, ಯಾರ ಕೂಗ್ತಾರ ಹೊರ್ಗ ಏನು ಎತ್ತ ಅಂತ ನೋಡಮ್ಮ ಬಾ ಹೊರಕ.
ಹ್ಞೂ ಸರಿ ನಡಿಲ್ಲ ಮಗನ, ಹೋಗಿ ನೋಡುಮಂತೆ. ಅಯ್ಯೋ ಇದೇನಕ್ಕ ಅಮ್ಮ ಬಾವ ನೀವ್ಯಾಕ ಅವರು ಅರ್ಚನಮ್ಮನ ಮಗನ ಕೂದಲ ಹಿಂಗೆ ಹಿಡ್ಕೊಂಡಿರಿ, ಏನಾಯ್ತು?
ನೀನೇ ನಮ್ಮ ಇಲ್ಲಿಗೆ ಬಂದು ಎದಕ್ ಬಂದು ಇವ್ರ ತಕ ಒಳಗಿಂದ ಬರ್ತಿದಿ, ಅದಕ್ಕ ಏನಾಯ್ತು? ಇವ್ರ ಮನೆ ಹತ್ರ ಯಾಕೆ ಯಾಕ್ ಬಂದಿದಿ? ನೀನು ಬಂದಿದಿ, ಶಾಂತಿ ಅಮ್ಮನು ಬಂದಾಳ, ರಾಜನು ಬಂದಾನ, ಎದಕ್ ಬಂದಿರಿ ಇಲ್ಗ?
ಏ ಇಲ್ಲಕ್ಕ, ಏನೋ ಒಂಚೂರು ಕೇಳ್ಬೇಕಿತ್ತ ಹೊಲದ ವಿಚಾರದಾಗ. ಇವಳು ಬಂಗಾರಿ ಅವಳಲ್ಲ, ಅವಳು ನಮ್ಮ ಹೊಲನ ಮಾರ್ಕಂತವಳೆ ಅಂತ ಹೇಳಿದ್ದಲ್ಲ ನೀನು ನೆನ್ನೆ ಬಂದು, ಯಾರೋ ಹೇಳಿದ್ರು ಅಂತೇಳಿ, ಅದಕ್ಕೆ ಕೇಳೋಮ್ಮ ಎಲ್ಲ ಕಿತ್ಕಮ್ಮ ಅನ್ಕೊಂಡು ಬಂದು ಅಷ್ಟಾಗ ನೀವೇ ಬಂದ್ರಲ್ಲ, ಯಾರ್ದೋ ವಾಯಿ ಕಂಟಿ ಕಂಟಿ ಅರ್ಚನಮ್ಮ ಅಂತ ಮಾತಾಡ್ತಿದ್ರಲ್ಲ, ನಿನ್ನ ಮಗ ಏನು ಮಾಡೋಣ ನೋಡ್ಬಾ ಅಂತೇಳಿ ಅದಕ್ಕೆ ಹೊರಗೆ ಬಂದು ಎದಕ್ಕೆ ಏನು ಮಾಡೋಣ ಇವನು? ಅದ್ರಲ್ಲಿ ನೋಡಿದ್ರೆ ಶಂಕರನ್ನ ಬೇರೆ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಿದ್ದಿ, ಏನು ಮಾಡೋಣ?
ಓ ಶಂಕರ ಶಂಕರ, ಹಾ ಮಗ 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 ಅಂತ ಚಿಕ್ಕಾತ ಚಿಕ್ಕಾತ ಕನಕ ಚಿಕ್ಕಾತ ಹೊಡಿಬೇಡ ಬೈಬೇಡ ಅಂತಿದಲ್ಲ, ನೋಡ ಎಂತ ಕೆಲಸ ಮಾಡೋಣ. ಹಾ ಇರು ಒಂದು ಅಮ್ಮನ ಹೊರಕ ಇದು ಕಳ್ಸ್ಬಿಟ್ಟವನ ಇವನು ಜಗಳ ಮಾಡಿ ಮೊನ್ನೆ. ಹಾ ಶಾಂತಿ ಅಮ್ಮಂಗ್ ಗೊತ್ತಾಗಿರ್ಬೇಕೇನೋ ವಿಚಾರ, ನಿನ್ಗೆ ಹೇಳಿದ್ಲು ಅಂತ ಅಂದ್ಲಲ್ಲ. ಹಾ ಈಗೇನ್ ಮಾಡೋಣ ಗೊತ್ತೇನಾ? ಹೋಗಿ ಇವನ್ ಜೊತೆಗೆ ಕುಡಿಯಕ್ ಹೋಗವನಲ್ಲ, ಇವನ್ಗೆ ಏಟ್ ಇರ್ಬೇಕು ಇವನ್ಗ. ನಮ್ಮನೆಯವನಾಗಿತ್ಕೊಂಡು ಇವನ್ಗ ಕೆಟ್ಟಡ್ಕ ಇವನ್ ಹೋಗವನಲ್ಲ ನನ್ ಮಗ ನೋಡು. ಅಯ್ಯೋ ಹೊಡಿಬೇಡ ಕಣತ್ತೆ, ಹೊಡಿಬೇಡ ಕಣಕ್ಕ, ಹೊಡಿಬೇಡ ಕಣಕ್ಕ. ಅಯ್ಯೋ ಅತ್ತೆ ತಿನ್ನ ಚಿಕ್ಕ ಹುಡ್ಗ ಶಂಕರ ಪಾಪ ಹೊಡಿಬೇಡ ಕಣತ್ತೆ ಅಂತ ನಮ್ ಶಾಂತಿ ಅಮ್ಮನೂ ನೋಡು. ಇವತ್ ನೋಡಿದ್ರೆ ಎಂತ ಕೆಲಸ ಮಾಡೋಣ? ಹಾ ಒಳ್ಳೆಯವನ್ ಒಳ್ಳೆಯವನ್ ಅನ್ಕೊಂಡು ಒಳಕಲ ಗುಚ್ಚ ಹೋಯ್ದ್ರು ಅಂತಾರಲ್ಲ, ಹಂಗಾಯ್ತಿ ಈ ಬೊಡ್ಡ ಇದೊಂದು. ಅಲ್ಲ ಕಂದ್ರೆ ಇರು ಕೊನೆ ಮೈದ ಅನ್ಬಿಟ್ಟು ನಾವು ಬೇಸ್ ನೋಡ್ಕೊಂಡಿದ್ವ, ನಿಮ್ಗೆ ಅದಕ್ಕೆ ದಿಮಾಕಾಗೈತಲ್ಲ ಶಂಕರ. ಹಾ ನಿಮ್ಮ ಅಣ್ಣ ಅಂದ್ರೆ ಇರು ಶಂಕರಂಗ ದಲ್ಲಾಳಿ ವ್ಯಾಪಾರ ಹೇಳ್ಕೊಡ್ಬೇಕು, ಅದ್ ಹೇಳ್ಕೊಡ್ಬೇಕು, ಇದು ಹೇಳ್ಕೊಡ್ಬೇಕು ಅಂತ ಜೀವ ತಿನ್ನೋನು. ಇವತ್ ನೋಡ್ದೆ ಹೇಗೆ ಆಗಿದೀಯ ನೀನಂತೂ, ಅಬ್ಬಬ್ಬಬ್ಬ ಬಾರಿ ಇದಿಲ್ಲ. ಹಾ ನಮ್ಮ ಅತ್ತ ನೋಡಿದ್ರ ಪಾಪ ಒಯ್ದ ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅಂತಿರು, ನಾನು ಇರು ನನ್ನ ಮೈದಾಲ ಇನ್ನ ಚಿಕ್ಕಾತ ಅನ್ಕೊಂಡ್ ನಾವು ಮಾತಾಡಿದ್ರ ನೀನ್ ಇಟ್ಟು ಮಟ್ಟಕ್ಕೆ ದೊಡ್ಡವನಾಗ್ಬಿಟ್ಟಿದ್ಯಲ್ಲ ಶಂಕರ.
ನೋಡಿ ನೋಡಿ ಬಂಗಾರಿಯಕ್ಕ, ನೀನು ಹೇಳ್ದೆಲ್ಲ ಕುಡ್ಸು ಅಂತೇಳಿ ನಾನು ಕುಡ್ದೆ, ಆದ್ರೆ ಅವನು ಕುಡಿಲಿಲ್ಲ ನೋಡು. ಆ ಬೊಡ್ಡ ಇದ್ದ ಕುಡಿಲಿಲ್ಲ. ಅದಕ್ಕೆ ಅಂದಿನಿ ನಿಮ್ಮಪ್ಪ ನಿಮ್ಮ ಅವಂಗೆ ಹೋಗೋದಿ, ನಿಮ್ಮ ಅತ್ತ ನಿಮ್ಮ ಅವಂಗೆ ಓದಿ, ನಮ್ಮ ಬಂಗಾರಿ ಅಕ್ಕ ಹೇಳೋಳೆ ಒದಿ ಅಂತೇಳಿ ನೀನು ತಲೆ ಕೆಡ್ಸ್ಕೊಂಬಿಡಕ್ಕನಕ್ಕ.
ನಾಳೆ ಕರ್ಕೊಂಡೋಗಿ ಕುಡ್ಸ ಕುಡಿಸ್ತೀನಿ, ಗೌಡ್ರು ಹೊಲ್ದಾಗ ಕುಡಿತೀನಿ. ನೀನು ಯೋಚನೆ ಮಾಡ್ಬೇಡ ಕಣಕ್ಕ, ನೀನು ಅಂದಿಯಲ್ಲ ಗೌಡ್ರಿ ಹೊಲಕ್ಕ ಕರ್ಕೊಂಡೋಗು ಬೇಸ್ ಐತಿ ಜಾಗ ಅಂತೇಳಿ. ನಾನು ಅವನಿಗೆ ಕೇಳ್ದೆ ಎಲ್ಲಿ ಜಾಗ ಚೆನ್ನಾಗೈತಲ್ಲ ಅಂತೇಳಿ. ಗೌಡ್ರು ಹೊಲ ಬೆಸ್ಟ್ ಕನಕ್ಕ ಅಂದ ಪ್ರಜು. ಅದಕ್ಕೆ ನಾನು ಎಣ್ಣೆ ಕುಡಿಯೋ ಹೊತ್ನಾಗ ಹೇಳ್ಬಿಟ್ಟೆ, ಲೋ ನಮ್ಮ ಬಂಗಾರ ಅಕ್ಕನೂ ಹೇಳಿದ್ರು ಕಣೋ ಇಲ್ಲ ಬೆಸ್ಟ್ ಐತಿ ಅಂತೇಳಿ, ಅದಕ್ಕೆ ಬಂದೀನಿ ಅಂತಂದು ಕುಡ್ದ್ವೆ ಅಕ್ಕ. ಆದ್ರೆ ಅವನು ಕುಡ್ದಿಲ್ಲ ಕಣಕ್ಕ. ನಾಳೆ ಕುಡಿಸ್ತೀನಿ ಬಿಡಕ್ಕ, ನಾಳೆ ಒಂದು ಸಾವಿರ ಕೊಟ್ಬಿಡು ನೀನು.
ಇವನೇನಪ್ಪ ಸರಿಯಾದ ಟೈಮ್ಗೆ ತಗ್ಲಾಕುದ್ನಲ್ಲ, ಎಲ್ಲರೂ ಕೆಂಡ ಮಂಡ್ಲಾಗ ನೋಡ್ತಾವ್ರ ಬಿಡ್ತಾರ ಇವತ್ತು ನನ್ನ. ನಾನು ಉದ್ಧಾರ ಆಗಕ್ಕಿಲ್ಲ, ಸರಿಯಾಗಿ ಏರಿಕ್ತಾರ ಇಕ್ಕಿಸ್ಕೋಬೇಕಷ್ಟೆ.
ನಂಗ್ ಮೊದ್ಲು ಅನುಮಾನ ಇತ್ತು, ನಂಗ್ ಮೊದ್ಲು ಅನುಮಾನ ಇತ್ತು ಗುಂಡಕಯ್ಯ, ಇವನಂತ ಕೆಲಸ ಮಾಡೋನಲ್ಲ ಅಂತೇಳಿ. ಹಾ, ಇವನ್ಗ ಯಾರು ರೊಕ್ಕ ಕೊಟ್ಟ ಏಳ್ಸ ಮಾಡಿರ್ತಾರ ಅನ್ನೋದು ಕರೆ ಐತು ನೋಡು. ಹಾ, ಇವಳು ಬಂಗಾರಿನ ಮಾಡ್ತಿರೋದು. ಹಾ, ಈ ಲೌಡಿ ಮುಂಡೆಗ ಮನೆಯಿಂದ ನಮ್ಮ ಮನೆ ಮ್ಯಾಗ ಆಗಿನಿಂದ ದ್ವೇಷ ಐತಲ್ಲ, ಇವ್ರೊಬ್ಬನ್ನು ಬಿಡ್ಬೇಡ, ಇವ್ನು ಬಿಡ್ಬೇಡ, ಇವಳನ್ನು ಬಿಡ್ಬೇಡ. ಈ ಲೌಡಿ ಮುಂಡೆನ ರೊಕ್ಕ ಕೊಟ್ಟೋಳಂದ್ರೆ ಇವಳ್ಗ ತತ್ಕು ನಾಲ್ಕು. ಹಾ, ಕುಡ್ಸು ಅಂತ ರೊಕ್ಕ ಕೊಟ್ಟಿದ್ನೇನ, ಕುಡ್ಸಿ ಹೋಗ್ ಕೊಡ್ಸು ಅಂತೇಳಿ. ಹೇಟ್ ಐತಿ ನೋಡ ಈಗೀಗ. ನನ್ ಮಕ್ಕಳ ಜೀವನ ಒಂದು ಜೀವನ ಮತ್ತೆ ಶಾಂತಿ ಜೀವನ ಹಾಳು ಮಾಡಕ್ಕೆ ಏನ್ ಕಾಯ್ಕೊಂಡ್ ನಿಂತಿರ್ತಾರ ಇವ್ರು. ಬಿಡಕ್ ಹೋಗ್ಬೇಡ ಗುಂಡಕಯ್ಯ, ಸರಿಯಾಗಿ ನ್ಯಾಯ ಕಟ್ಸು ನಡೀರಿ. ಗೌಡ್ರ, ನಿಮ್ಮಲ್ದಾಗ ಮಾಡ್ರಿ ಅಂತ ಕುಡೀರಿ ಅಂತ ಹೇಳ್ಕೊಟ್ಟಳ ಅಂತ ಇವಳು. ಫಸ್ಟ್ ಇವಳು ನಿಡ್ಕೊಂಡ್ ಬಡೀರಿ.
ಏ ಬುಡ್ಗಿಡಕ್ಕಿಲ್ಲ ಕಣ್ ಲಕ್ಷ್ಮಿ ಅಮ್ಮ, ಈಟ್ ಬಗೆಯಾಗಿ ಹೇಳ್ತಾವನ ಅಂದ್ರೆ ಕುಡ್ದವ್ರು ಯಾವತ್ತಾರ ಸುಳ್ಳು ಹೇಳ್ತಾರೇನ? ಅವನಿಗೆ ಗೊತ್ತೈತಿ ಎಲ್ಲಾನು ನಿಜ ಹೇಳ್ತಾವನ. ಸರ್ ಸರಿಯಾಗಿ ಎರಿಕ್ತೀನಿ ನಡಿ. ಆ ಚಪ್ಪಲ್ ಚಪ್ಪಲ್ ಅರಿಬೇಕು ಬಡ್ಡ ಐಕ್ಳುಗ ಎಲ್ಲ ಹೆಂಗಸ್ರು ಕೈಯಾಗು ಚಪ್ಪಲಿ ಓಡಿಸ್ತೀನಿ ನ್ಯಾಯದಾಗ ನಡೀರಿ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಬಾರ್ದು ಲೌಡಿರಿ ಇವರು. ಅವನ್ನ ಪ್ರಜುನ ಇವನ್ನ ಅವನ್ನ ಸಂಕ್ರನ್ನ ಕಟ್ಟಾಕ್ರಿ, ಬಿಡ್ಬೇಡ್ರಿ. ಅವನ್ಗೂ ಬಡಿಮ, ಅವನ್ಗ ಕ ಪರ್ಕೆ ಪರ್ಕೆ ಸೇವೆ ಮಾಡಮ್ಮ ಸಂಕ್ರಂಕ. ಹಾ, ಇವ್ರ ಜೊತೆಗೆ ಹೋಗಿರೋದ್ಕ ಪರ್ಕೆ ಸೇವೆ ಆಲೇಬೇಕು ಅವನ್ಗೂ. ಏನಂತಿ ಗುಂಡಕಯ್ಯ?
ಗೌಡ್ರ, ತಪ್ಪು ಮಾಡೋನಂದ್ರ ಅವನೇನ್ ನನ್ ಮಗ ಅಲ್ಲ, ಅವಂಗೂ ಪರ್ಕೆ ಸೇವನೆ ಮಾಡ್ರಿ, ಸರ್ ಸರಿಯಾಗಿ ಹೊಡೀರಿ. ನಾನೇನ್ ಬೇಡ ಅನ್ನಕ್ಕಿಲ್ಲ. ಪಾಪ ನನ್ ಸೊಸಿಯ ಹೊರಗ್ ಕಳ್ಸೋ ನನ್ ಮಗ, ಅವನ್ಗೂ ಹೊಡಿಬೇಕು. ಆ ಕಳ್ಸಿರೋದಲ್ಲ ಕುಡಿಯಕ್ ಹೋಗೋಣ ಇವ್ರುಗಳ ಜೊತೆಗ ಅಂದಾಗ ಫಸ್ಟ್ ಇವನ್ಗ ಹೊಡೀರಿ, ಇವ್ನ್ ಚಪ್ಲಿಲ ಹೊಡೀರಿ. ನಾನೇನ್ ಬೇಡ ಅನ್ನಕ್ಕಿಲ್ಲ. ಮಗ ಅಂತೇನ್ ಕರುಣ ಹುಟ್ಟಕ್ಕಿಲ್ಲ ನಂಗ. ಈ ತರದ್ ಮಾಡೋಣ ಅಂದ್ರ ನಮ್ಗ್ ಹುಟ್ಟಕ್ಕೂ ಇಲ್ಲ ಬುಡಕ್ಕೂ ಇಲ್ಲ. ಸರ್ ಸರಿಯಾಗಿ ಬಡೀರಿ ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಕಂಟಿಗ ರೊಕ್ಕ ಕೊಟ್ಟು ಕುಡ್ಸಕ್ ಹೇಳಾರ ನನ್ ಮಗಂಗ. ಏಟ್ ಐತಿ ಇವ್ರ್ಗ. ಆ ಕುಡ್ದಾಗ ಎಲ್ಲ ಬಾಯಿ ಬಿಡ್ತಾರ ಅನ್ನೋದು ಇದೇ ಕರೆ ಐತಿ ನೋಡ್ರಿ. ಬುಟ್ಟಾನ ಇನ್ಮ್ಯಾಗ ಐತಿ ಇವ್ರ್ಗ ಮಾರಿ ಹಬ್ಬ ಕಾಣಿಸ್ತೀನಿ. ಬುಡ್ಗುಡೋರಲ್ಲ ನಾವು. ನಾಯಕಾಕ್ಸಿ ಹೆಂಗ ಬಿಡಿಬೇಕು ಬಿಡ್ಬೇಕು ಗೊತ್ತೈತಿ. ಎಲ್ಲಾರ್ನು ಕಟ್ಟಾಕ್ತಿವಿ ನೋಡ್ತೀರಿ, ಹಂಗಿ ಕಟ್ಟಾಕ್ ಬಡಿತೀವಿ, ಬುಡಕ್ಕಿಲ್ಲ ಮಾತ್ರ ಇವ್ರನ್ನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.